ಆತ್ಮೀಯ ನನ್ನೆಲ್ಲ ಅನ್ನದಾತ ಬಂಧುಗಳಿಗೆ ನಿಮ್ಮ ಪ್ರೀತಿಯ ಮಲ್ಲಿಕಾರ್ಜುನ ತಿಳಿಸ್ತಕ್ಕಂಥ ನಮಸ್ಕಾರಗಳು. ಆತ್ಮೀಯರೇ, ನಾವಿವತ್ತು ವೆಂಕಟಾಪುರ ಗ್ರಾಮದ ಶ್ರೀ ಮಾಂತಪ್ಪ ದಣಿಯವರವರ ಕಬ್ಬಿನ ಗದ್ದೆಯಲ್ಲಿದ್ದೀವಿ. ಈ ಒಂದು ಕಬ್ಬಿನ ಗದ್ದೆ ಇವತ್ತಿಗೆ 4 ತಿಂಗಳ ನಾಟಿ ಮಾಡಿ 4 ತಿಂಗಳ ಗದ್ದೆ ಆಗಿದೆ. ಈ ಒಂದು ಗದ್ದೆಗೆ ನಮ್ಮ ಉರ್ವಿ ಕಂಪ್ನಿಯ ಸ್ಟಾರ್ಟಿಂಗಲ್ಲಿ ನೇಸರ್ ಮ್ಯಾಜಿಕ್ಕನ್ನು ಸ್ಪ್ರೇ ಮಾಡಿಸಿದ್ವಿ. ಆ ನಂತರ ನೇಸರ್ ಮ್ಯಾಜಿಕ್ಕನ್ನು ಗೊಬ್ಬರ ಜೊತೆ ಕೊಟ್ವಿ. ಆಮೇಲೆ ಫರ್ಟಿಲೈಸರ್ ಪ್ರಮಾಣ ತುಂಬ ಕಡಿಮೆ ಮಾಡಿದ್ವಿ. 4 ತಿಂಗಳ ಕಬ್ಬು ಸರ್ ಇದು. ಆ್ಯಕ್ಚುಲಿ ನೀವಿಲ್ಲಿ ನೋಡ್ತಾ ಇರೋದು 4 ತಿಂಗಳ ಕಬ್ಬು. ಆಮೇಲೆ ನಮ್ಮ ಉರ್ವಿ ಕಂಪ್ನಿ ಪ್ರಾಡಕ್ಟ್ಗಳು ಎಷ್ಟು ಕೆಲಸ ಮಾಡವಂದ್ರೆ ಮರಿಗಳ ಸಂಖ್ಯೆ ನೀವು ನೋಡ್ಬೋದು. ಒಂದೊಂದು ಕಬ್ಬು, ಇದು ಕನ್ಯೆ ಕಬ್ಬು ಮತ್ತು ಕುಳೆ ಕಬ್ಬಲ್ಲ, ಕನ್ಯೆ ಕಬ್ಬು ಯಾವ ಥರದಲ್ಲಿ ಮರಿಗಳು ಬಂದವ. ಆ ನಂತರ ಆಲ್ರೆಡಿ ಗಣಿಕೆಗಳು ಸ್ಟಾರ್ಟ್ ಆಗಿರೋದು, 4 ತಿಂಗಳಲ್ಲಿ ಗಣಿಕೆಗಳು ಸ್ಟಾರ್ಟ್ ಆಗಿರೋದನ್ನು ನಾನು ನಿಮಗೆ ತೋರಿಸ್ತೀನಿ, ನೋಡ್ಬೋದು. ಆಮೇಲೆ ಕಬ್ಬಿನ ಸೈಜು 4 ತಿಂಗಳದ್ದು ಇದು ಕಬ್ಬು. ಕಬ್ಬಿನ ಸೈಜನ್ನು ಕೂಡ ನೀವು ನೋಡ್ಬೋದು. ಪ್ರತಿಯೊಂದನ್ನು ನಾನು ಸೂಕ್ಷ್ಮವಾಗಿ ನಿಮಗೆ ತೋರಿಸೋಂಥ ಒಂದು ಪ್ರಯತ್ನ ಮಾಡ್ತಾಯಿದ್ದೀನಿ. ಯಾಕೆ ಈ ಪ್ರಯತ್ನ ಅಂದರೆ, ನಮ್ಮ ಉರ್ವಿ ಕಂಪ್ನಿಯ ಆರ್ಗ್ಯಾನಿಕ್ ಪ್ರಾಡಕ್ಟ್ಗಳು ಅತ್ಯದ್ಭುತವಾಗಿ ಕೆಲಸ ಮಾಡ್ತದೆ ಪ್ರತಿಯೊಂದು ಬೆಳೆ ಮೇಲೆ. ಕಬ್ಬು, ಬಾಳೆ, ಭತ್ತ, ಹತ್ತಿ, ಹೀಗೆ ಹಲವಾರು ಬೆಳೆಗಳ ಮೇಲೆ, ನಾವೇನು ರೈತರು ಬೆಳೀತಕ್ಕಂಥ ಎಲ್ಲ ಬೆಳೆಗಳ ಮೇಲೆ ಅದ್ಭುತವಾದಂಥ ಕೆಲಸಗಳನ್ನು ಮಾಡ್ತದೆ ನೋಡಿರಿ. ಆಮೇಲೆ ಖರ್ಚು ಕಡಿಮೆ, ರೇಟ್ ಕಡಿಮೆ ಇದ್ದಾವೆ, ತುಂಬ ಚೆನ್ನಾಗಿ ರಿಸಲ್ಟ್ ಇರ್ತಕ್ಕಂಥ ಪ್ರಾಡಕ್ಟ್ಗಳು ನೀವು ಇಲ್ಲಿ ನೋಡ್ಬೋದು. ಹೀಗೆ ಕಬ್ಬಿನ ಗಣಿಕೆ ಅಂತೀವಿ ನಾವು ಇದನ್ನು. ಗಣ್ಣು ಸುಮಾರು 5 ಇಂಚ್ ಹೀಗೆ ಇದೆ, ಅಂದರೆ 4 ತಿಂಗಳ ಕಬ್ಬಿದೆ ಇನ್ನು. ಆಮೇಲೆ 1.5 ಇಂಚು ದಪ್ಪ ಇದೆ, ಸ್ವಲ್ಪ ಹೆಚ್ಚು ಕಮ್ಮಿ 1.5 ಇಂಚು ದಪ್ಪ ಇದೆ. ನೀವು ಇದನ್ನು ಅಬ್ಸರ್ವ್ ಮಾಡ್ಬೋದು. 4 ತಿಂಗಳ ಕಬ್ಬು ಈ ಥರ ಬರೋಕ್ಕೆ ಹೊರಗಡೆ ಕೆಮಿಕಲಲ್ಲಿ ಸಾಧ್ಯನೇ ಆಗಲ್ಲ. ಹಾಗಾಗಿ ಪ್ರತಿಯೊಬ್ಬ ಅನ್ನದಾತ ಬಂಧುಗಳು ತಮ್ಮ ಯಾವುದೇ ಬೆಳೆ ಇರಲಿ, ಅದು ಯಾವುದೇ ಬೆಳೆ ಇರಲಿ, ಆ ಬೆಳೆಗಳಿಗೆ ನಮ್ಮ ಉರ್ವಿ ಕಂಪ್ನಿಯ ಎಲ್ಲ ಪ್ರಾಡಕ್ಟ್ಗಳು, ಆ ಉರ್ವಿ ಕಂಪ್ನಿಯ ಏನು ನಾವು ಡಿಸ್ಟ್ರಿಬ್ಯೂಟ್ರ್ ಇದ್ದೀವಿ ಅಥವಾ ಯಾರು ನಾವು ಅಸೋಸಿಯೇಟ್ಗಳು ಬಂದು ಹೇಳ್ತಾ ಇದ್ದೀವಿ, ಎಂಪ್ಲಾಯಿಗಳು ಬಂದು ಹೇಳ್ತಾ ಇದ್ದೀವಲ್ಲ, ಅವರ ಮಾತನ್ನು ಗಮನಕ್ಕೆ ತಗೊಂಡು ಪ್ರತಿಯೊಬ್ಬರು ಕೂಡ ಆ ಪ್ರಾಡಕ್ಟ್ಗಳು ಬಳಸ್ಕೊಳ್ಳೋದ್ರಿಂದ ನಿಮ್ಮ ಖರ್ಚು ಕಡಿಮೆ ಆಗ್ತದೆ ಮತ್ತು ಆದಾಯ ಜಾಸ್ತಿ ಆಗುತ್ತೆ ಅಂತ ಹೇಳ್ತೀನಿ. ಅದ್ರ ಜೊತೆಗೆ ಇವತ್ತು ಈ ಹೊಲದ ಓನರ್ ಆಗಿರ್ತಕ್ಕಂಥ ಶ್ರೀ ಮಾಂತಪ್ಪ ದಣಿಯವರವರ ಮಗ ವಿರೂಪಾಕ್ಷಿ ಸರ್ ಅವರು ನಮ್ಮ ಜೊತೆಗಿದ್ದಾರೆ. ಅವ್ರನ್ನೂ ಕೂಡ ಒಂದೆರಡು ಮಾತನ್ನು ಮಾತಾಡ್ಸಮ್ಮ. ಸರ ಬರ್ರಿ.
ನಮಸ್ತೆ.
ಸರ್ ನಮಸ್ತೆ, ಬನ್ನಿರಿ ಸರ್. ಈಗ ಇದು ಎಷ್ಟು ತಿಂಗಳ ಕಬ್ಬು ಸರ?
4 ತಿಂಗಳ ಕಬ್ಬು ಸರ್.
4 ತಿಂಗಳ ಕಬ್ಬು.
ಹಾಂ ಸರ್.
ಸ್ಟಾರ್ಟಿಂಗಿಂದ ನೀವು ಈ ಕಬ್ಬಿಗೆ ಏನೇನು ಬಳಕೆ ಮಾಡಿದ್ರಿ ಸರ?
ಹಾಂ ಸರ್. ಅದೇ ನಿಮ್ಮ ಊರು ಕಂಪ್ನಿಯ ನೇಸರ್ ಮ್ಯಾಜಿಕ್ ಕೊಟ್ಟಿದ್ರಿ ಸರ್, ಅಂತ.
ಹಾಂ ಸರ್. ಹಾಂ ಸರ.
ರೀಸೆಂಟಾಗಿ ಒಂದು 20 ದಿನಕ್ಕೆ, 15-20 ದಿನ ಕೆಳಗಡೆ ಫರ್ಟಿಲೈಸರ್ ಕೊಟ್ಟಿವಿ ಸರ್.
ಹಾಂ ಸರ.
ಅದರೊಳಗೆ ನಿಮ್ಮ ಊರಿ ಕಂಪ್ನಿಯ ನೇಸರ್ ಮ್ಯಾಜಿಕ್ ಕೊಟ್ಟಿದ್ರಿ ಸರ್.
ಹೌದು.
ತುಂಬಾನೇ ಮ್ಯಾಜಿಕ್ ಮಾಡಿದೆ ಸರ್.
ಹಾಂ ಸರ.
ಕಾಣ್ತಾ ಇದೆ.
ತುಂಬ ಚೆನ್ನಾಗಿ ಬಂತಲ್ಲ ಸರ್?
ಚೆನ್ನಾಗಿ ಬಂದಿದೆ ಸರ್.
ಈಗ ಈ ಬೆಳೆ ನಿಮ್ಮ ಹೊಲದ ಏನು ಬೆಳೆ ಐತಲ್ಲ ಸರ್, ಈ ಬೆಳೆಗೂ ನಿಮ್ಮ ಪಕ್ಕದ ಇನ್ನೊಂದು ಜಮೀನು ಐತಿಲ್ಲಿ ಬೇರೆಯವರು, ಅವ್ರು ನಾವು ಹೇಳಿದ್ರು ಮಾಡಲಿಲ್ಲ.
ಹಾಂ ಸರ್. ಹಾಂ ಸರ್. ಹೌದು ಸರ್.
ಅವ್ರಿಗೂ ಏನು ಡಿಫ್ರೆನ್ಸ್ ಇದೆ? ನಮ್ಮ ಹೊಲಕ್ಕೂ ಆ ಹೊಲಕ್ಕೂ ಏನು ಡಿಫ್ರೆನ್ಸ್ ಅದ ಸರ್?
Sir size Main size sir.
ಹಾಂ sir. ಹಾಂ ಸರ.
ಅದು ತೆಳುಪಿದೆ ಸರ್.
ಹಾಂ ಸರ.
ಇದು ನಮ್ಮ ಕಬ್ಬು ದಪ್ಪ ಇದೆ ಸರ್.
ದಪ್ಪ ಐತೆ.
ಆಮೇಲೆ ಗಣೆಯಲ್ಲಿ ಉದ್ದ ಇದೆ ಸರ್.
ಹಾಂ ಹಾಂ ಸರ.
ಈಗ ಗೆಣೆಯಿಂದ ಗೆಣೆಗೆ ಉದ್ದ ಇದೆ ಸರ್.
ಹಾಂ, ನಮ್ಮ ಕಬ್ಬು ಉದ್ದ ಇದೆ.
ಈಗಲೇ ನಮ್ಮ ಕಬ್ಬು ಉದ್ದ ಇದೆ ಸರ್.
ಹಾಂ ಸರ.
ಆಮೇಲೆ ದಪ್ಪ ಇದೆ ಸರ್.
ಹೌದು ಹೌದು.
ಕಬ್ಬು ದಪ್ಪ ಇದೆ. ಕಡಿಯೋ ಸ್ಟೇಜಲ್ಲಿ ಏನು ದಪ್ಪ ಇರುತ್ತೆ, ಇವಾಗ 4ನೇ ತಿಂಗಳಿಗೆ ಅಷ್ಟು ದಪ್ಪ ಇದೆ ಸರ್.
ಹಾಂ, ಅಷ್ಟು ದಪ್ಪ ಇದೆ ನೋಡಿರಿ ಆತ್ಮೀಯರೇ. ಕಬ್ಬು ಕಡೆ ಸ್ಟೇಜಲ್ಲಿ ಏನು ದಪ್ಪ ಇರ್ತದಲ್ಲ, ಈಗ ಆ ದಪ್ಪ ಈಗ ಆಲ್ರೆಡಿ ಸೈಜ್ ನಮಗೆ ಈಗ ನಾಲ್ಕನೇ ತಿಂಗಳ ಕಬ್ಬಿಗೆ ಆ ಸೈಜ್ ಬಂದಿದೆ. ಮತ್ತೆ ಸರ
ಮತ್ತು ಡ್ರೆಂಚಸ್ ಸ್ಟಾರ್ಟ್ ಆಗಿದೆ ಸರ್.
ಬ್ರಾಂಚಸ್ಗಳು ಸ್ಟಾರ್ಟ್ ಆಗಿದಾವೆ, ಮರಿಗಳ ಸಂಖ್ಯೆ ಸಿಕ್ಕಾಪಟ್ಟೆ ಬಂದಿದ್ದಾವೆ.
ಹಾಂ, ಬ್ರಾಂಚಸ್ಗಳು ಸ್ಟಾರ್ಟ್ ಆಗಿದೆ ಸರ್. ಮರಿಗಳ ಸಂಖ್ಯೆ ಸಿಕ್ಕಾಪಟ್ಟೆ ಆಗಿದೆ ಸರ್.
ಹಾಂ ಸರ.
ಎಲ್ಲ ಕಡೆ ಇವಾಗ 15-20 ದಿನ ಆಯ್ತು ಸರ್.
ಹಾಂ ಸರ.
ಸರ್ ನೋಡ್ಬೋದು, ಇಲ್ಲೆಲ್ಲ ಸರ್ ಬರ್ತಾ ಇದೆ ಸರ್.
ಹಾಂ ಹಾಂ ಸರ.
ಆಮೇಲೆ ಮರಿ ಅನ್ನೋಕ್ಕಿಂತ ತುಂಬ ಹಾರ್ಡಾಗಿ ಬಂದಿದೆ ಸರ್.
ಹಾಂ ಸರ. ಹಾರ್ಡಾಗಿ ಬಂದಿದ್ದವು.
ಫೋರ್ಸಲ್ಲಿ ನೋಡಿ ಸರ್, ಫೋರ್ಸಲ್ಲಿದೆ, ತುಂಬ ಫೋರ್ಸ್ಬಲ್ ಆಗಿ ಬಂದಿದೆ ಸರ್.
ಹಾಂ ಸರ್. ಹಾಂ ಸರ್. ಹೌದು ಹೌದು.
ಬೆಳೆನೂ ಸಿಕ್ಕಾಪಟ್ಟಿದೆ. ಇನ್ನೊಂದು ಏನಂದರೆ ಸರ್, ನಾವು ನೀವು ನೇಸರ್ ಮ್ಯಾಜಿಕ್ ಏನು ಕೊಟ್ರಲ್ಲ, ಆ ಟೈಮಲ್ಲಿ ಕಬ್ಬನ್ನ ಫುಲ್ ಇಲ್ಲಿವರೆಗೆ ಕೊಯ್ದಿದ್ವಿ ಸರ್ ನಾವು.
ಹಾಂ ಸರ. ಹೌದು. ಹಾಂ ಸರ್. ಹಾಂ ಸರ್.
ಪೂರ ಡ್ರೆಂಚಸ್ ಬರಲ್ಲ ಅಂತೇಳಿ ಕೊಯ್ದಿದ್ವಿ ಸರ್.
ಹೌದು ಹೌದು
ಅವರು ಕೊಯ್ದಿದ್ದಿಲ್ಲ ಸರ್. ಎರಡು ಸಮಾನ ಆಗಲೇ ಅವ್ರು ಇಷ್ಟೇ ಇತ್ತು ಸರ್ ಕಬ್ಬಿದು.
ಹೌದು.
ನಾವು ಕೊಯ್ದು ನೇಸರ್ ಮ್ಯಾಜಿಕ್ ಹಾಕಿದ್ಮೇಲೆ ಮತ್ತೆ ಇಷ್ಟಾಗಿದೆ ಸರ್.
ಹಾಂ ಸರ. ಇಷ್ಟ ಆಗಿದೆ.
ಹಾಂ ಸರ್.
ಒಟ್ಟು ನಮ್ಮ ಉರ್ವಿ ಕಂಪ್ನಿಯ ಪ್ರಾಡಕ್ಟ್ಗಳು ತಮಗೆ ಖುಷಿ ಕೊಟ್ಟದ.
ಹಾಂ ಸರ್. ಹಾಂ, ಫುಲ್ಲು ಸರ್, ತುಂಬ ಖುಷಿ ಕೊಟ್ಟಿದೆ.
ಆಮೇಲೆ ಫರ್ಟಿಲೈಸರ್ ಹಾಕೋ ಪ್ರಮಾಣ ತುಂಬ ಕಡಿಮೆ ಮಾಡಿಸಿದ್ದೀವಿ ನಾವು, ಹೌದ್ರಾ?
ಕಮ್ಮಿ ಮಾಡಿಸಿದ್ದೀರಿ ಸರ್. ಹೌದು ಸರ್.
ಹೀಗಾಗಿ ನೀವು ಸುಮಾರು ಈಗ 2 ವರ್ಷ 2.5 ವರ್ಷದಿಂದ ನಮ್ಮ ಪ್ರಾಡಕ್ಟ್ಗಳ ಬಳಸ್ತಾ ಬಂದಿದ್ದೀರಿ.
ಹೌದು ಸರ್.
ಈ ನಮ್ಮ ಎಲ್ಲ ಪ್ರಾಡಕ್ಟ್ಗಳ ಬಗ್ಗೆ ಉಳಿದಂಥ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ? ಬಳಸ್ಬೋದಾ ಈ ಪ್ರಾಡಕ್ಟನ್ನ?
ಕಣ್ಣು ಮುಚ್ಕೊಂಡು ಬಳಸ್ಬೋದು ಸರ್.
ಕಣ್ಣು ಮುಚ್ಕೊಂಡು ಬಳಸ್ಕೋಬೋದು.
ಕಣ್ಣು ಮುಚ್ಕೊಂಡು ಬಳಸ್ಬೋದು. ಆಮೇಲೆ ಸರ್, ನಿಮ್ಮ ನೇಸರ್ ಮ್ಯಾಜಿಕ್ ಬಳಸ್ದಾಗಿಂದ ಮಣ್ಣನ್ನು ನೋಡ್ಬೋದು ಸರ್.
ಹಾಂ ಸರ್. ಹಾಂ ಸರ್. ಹಾಂ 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 ಹಾಂ
ಎರೆಹುಳು ಗೊಬ್ಬರ ಥರ ಆಗಿದೆ ಸರ್. ನೋಡ್ಬೋದು ಸರ್, ಇದು ಗೊತ್ತಾಗ್ತಾ ಇದೆ ಸರ್.
ಹಾಂ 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 ಹಾಂ. ಹೌದು.
ತುಂಬ ಫ್ರೀ ಆಗುತ್ತೆ ಸರ್. ಮಣ್ಣು ಲೂಸ್ ಆದಾಗ ರೂಟ್ಗಳು ಆಳ ಆರಾಮಾಗಿ ಇಳಿತವೆ ಸರ್ ಭೂಮಿ ಒಳಗೆ.
ಹಾಂ ಸರ.
ಆಮೇಲೆ ಅದು ಬೆಳೆಯೋಕೆ ಈಸಿ ಆಗುತ್ತೆ ಸರ್.
ಹಾಂ ಹಾಂ ಹಾಂ.
ಇದು ಆ್ಯಕ್ಚುಲಿ ಅಂಟು ಭೂಮಿ ಸರ್ ನಮ್ಮದು.
ಹೌದು. ಹಾಂ ಸರ್. ಹಾಂ ಸರ್.
ನಿಮ್ಮದು ಊರಿ ಮ್ಯಾಜಿಕ್ ಬಳಸ್ಮೇಲೆ ನೀವು ಇಲ್ಲಿ ನೋಡ್ಬೋದು ಸರ್.
ಹಾಂ ಸರ್.
ಸರ್ ನಮ್ಮ ತೋಟಕ್ಕೂ ಬಳಸ್ತಾ ಇದೀವಲ್ಲ ಸರ್, ತುಂಬ ಒಳ್ಳೆ ರಿಸಲ್ಟ್ ಇದೆ ಸರ್.
ಹಾಂ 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 ಹಾಂ. ಹೌದು ಸರ್. ಅಂದರೆ ನಮ್ಮ ಪ್ರಾಡಕ್ಟ್ಗಳು, ಉರ್ವಿ ಕಂಪ್ನಿಯ ಪ್ರಾಡಕ್ಟ್ಗಳು ಬೆಳೆ ಮೇಲೆ ಅಲ್ದಟ್ಟಿಗೆ ಕೂಡ ಭೂಮಿನ ರೆಡಿ ಮಾಡ್ತಾ ಇದ್ದವು.
ಹಾಂ ಸರ್. ಹಾಂ ಸರ್. ಹಾಂ ಹಾಂ ಹೌದು ಸರ್, ಮಾಡ್ತೀವಿ.
ನಿಮ್ಮ ಒಪಿನಿಯನ್ ಇದು?
ಹಾಂ ಸರ್, ಇಲ್ಲಿ ಕಾಣ್ತಾ ಇದೆಯಲ್ಲ ಸರ್, ಕಾಣ್ತಾ ಇದೆ ಸರ್.
ಹೌದು ಹೌದು ಹೌದು. ನೋಡಿರಿ, ಉಳಿದಂಥ ನಿಮಗೆಲ್ಲ ಧನ್ಯವಾದಗಳು ಗುರುಗಳೇ.
ಹಾಂ
ತುಂಬ thanks ನಿಮ್ಮ ಒಪಿನಿಯನ್ ಹಂಚ್ಕೊಂಡಿದ್ದಕ್ಕೆ.
ಹಾಂ ಸರ್. ಆಮೇಲೆ ಇನ್ನೂ ಒಂದು ಮೇನ್ ಅಂದರೆ sir, Uri company sir, organic company sir.
ಉಳಿದಂಥ ನನ್ನ ಹಾಂ ಸರ್. ಹಾಂ sir. ಹಾಂ sir. ಹೌದು, ಸಾವಯವ.
ಅದು ಒಂದು ತುಂಬ ಒಂದು ಮೇನ್ ಮ್ಯಾಟ್ರ್ ಸರ್.
ಹೌದು ಹೌದು ಸರ್.
ಬೆಳೆಸ್ಬೋದು, ತೂಕ ಮಾಡ್ಬೋದು ಸರ್. ಕೆಮಿಕಲ್ ಬೇಸ್ ಇರುತ್ತೆ ಸರ್.
ಹೌದು
ಆಮೇಲೆ ಹಾಕಿದ್ಮೇಲೆ ಭೂಮಿ ನೆಕ್ಸ್ಟ್ ಬಗ್ಗೆ ಬಂಜರು ಆಗ್ಬಿಡುತ್ತೆ ಸರ್. ಇದು ಆರ್ಗ್ಯಾನಿಕ್ ಹಂಗಿಲ್ಲ ಸರ್.
ಹೌದು, ಕೆಮಿಕಲ್ ಬೇಸ್ಡ್ ಆದರೆ. ಹೌದು
ನಮ್ಮ ಆಮೇಲೆ ನಮ್ಮ ಇವಾಗ ಮಡಿಕೆ ಹೊಡ್ತಿದ್ವಲ್ಲ ಸರ್, ಎರೆಹುಳು ಜಾಸ್ತಿ ಆಗಿದೆ ಸರ್.
ಹೌದು ಸರ್.
ನೇಚರ್ ಮ್ಯಾಜಿಕ್ ಎರೆಹುಳುಗಳ ಸಂಖ್ಯೆ ತುಂಬ ಹೆಚ್ಚಾಗ್ಯಾವ ಸರ್.
ಹಾಂ ಹಾಂ ಹಾಂ. ಹೊಲದಲ್ಲಿ ಎರೆಹುಳು ಜಾಸ್ತಿ ಆಗಿದಾವ. ಹಾಂ ಸರ. ಹೌದು ಹೌದು
ಲಾಸ್ಟ್ ಟೈಮ್ ನೋಡಿದ್ವಿ ಸರ್, ನೀವು ನಿಮಗೂ ತೋರಿಸಿದ್ದೆ, ಸಿಕ್ಕಾಪಟ್ಟೆ ಎರೆಹುಳಾಗಿದೆ ಸರ್.
ಹೌದು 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 ಸರ್.
ಇವಾಗ ಸ್ವಲ್ಪ ಹತ್ತಿರ ಒಳಗೋಗಿದೆ ಸರ್. ಇವಾಗ ಮಣ್ಣು ಎಷ್ಟು ಫ್ರೀ ಆಗಿದೆ ಸರ್.
ಹೌದು ಸರ್. ಹೌದು ಸರ್. ಹಾಂ ಸರ್. ಹಾಂ ಸರ್.
ಇದು ಒಂದು ಭಾಳ ಇಷ್ಟ ಆಯ್ತು ಸರ್ ನಮಗೆ.
ತುಂಬ ಖುಷಿ ಖುಷಿಯಾಗ್ಯದ.
ಆರ್ಗ್ಯಾನಿಕ್ ಬೇಸ್ ಅಲ್ಲ ಸರ್, ಅದು ಒಂದು ನನಗೆ ತುಂಬ ಖುಷಿ ಕೊಟ್ಟಂಥ ವಿಚಾರ ಸರ್.
ಹೌದು. ಹಾಂ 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 ಹಾಂ.
ಹಾಂ ಸರ್. ಹಾಂ ಹಾಂ ಸರ್.
ನಿಮಗೆ ತುಂಬ ಧನ್ಯವಾದಗಳು ಗುರುಗಳೇ. ಅದೇ ಥರ ನನ್ನ ಉಳಿದಂಥ ಎಲ್ಲ ಅನ್ನದಾತ ಬಂಧುಗಳೇ, ನಿಮ್ಮ ಯಾವುದೇ ಬೆಳೆ ಇರಲಿ, ಈಗೇನು ನಮ್ಮ ರೈತರು ಖುಷಿಲಿದ್ದ ಹೇಳಿದ್ರು, ಅದೇ ಥರ ನಮ್ಮ ಭೂಮಿ ರೆಡಿ ಆಗ್ತದೆ ಸರ್. ಕೆಮಿಕಲ್ ಮಾಡೋದ್ರಿಂದ ಭೂಮಿ ಹಾಳಾಗೋಗ್ತದೆ, ಅದು ನಿಮಗೆ ಗೊತ್ತೈತೆ. ಅದರ ವ್ಯತಿರಿಕ್ತ ಪರಿಣಾಮ ಸಾಕಷ್ಟು ಪ್ರಮಾಣದಲ್ಲಿ ನಮ್ಮ ಆರೋಗ್ಯಗಳ ಮೇಲೆ, ಆಮೇಲೆ ಪಶುಗಳ ಆರೋಗ್ಯದ ಮೇಲೆ, ದನಕರುಗಳ ಆರೋಗ್ಯದ ಮೇಲೆ ಆಗ್ತದೆ. ಬಟ್ ಆರ್ಗ್ಯಾನಿಕ್ ನಮ್ಮ ಉರ್ವಿ ಕಂಪ್ನಿಯ ಸಾವಯವ ಬಳಸೋದ್ರಿಂದ ನಿಮ್ಮ ಭೂಮಿನೂ ಕೂಡ ತುಂಬ ರೆಡಿ ಆಗ್ತದೆ. ಆ ನಂತರ ನಿಮ್ಮ ಬೆಳೆನೂ ಕೂಡ ಚೆನ್ನಾಗಾಗ್ತದೆ ಮತ್ತು ಖರ್ಚು ಕಡಿಮೆ ಆಗ್ತದೆ ಅನ್ನೋ ಒಂದು ವಿಚಾರ ಏನೈತಲ್ಲ, ಇದು ಎಲ್ಲರೂ ಗಮನ ಇಟ್ಟು ಕೇಳಬೇಕು. ಹಾಗಾಗಿ ಪ್ರತಿಯೊಬ್ಬ ಅನ್ನದಾತರು ಕೂಡ ನಮ್ಮ ಉರ್ವಿ ಕಂಪ್ನಿಯ ಎಲ್ಲ ಪ್ರಾಡಕ್ಟ್ಗಳು, ನಮ್ಮ ಏನು ಡಿಸ್ಟ್ರಿಬ್ಯೂಟರ್ ಬಂದು ಹೇಳ್ತಾರೆ, ಆಯಾ ಬೆಳೆಗಳಿಗೆ ಸಂಬಂಧಪಟ್ಟಂಗೆ ಆ ಎಲ್ಲ ಪ್ರಾಡಕ್ಟ್ಗಳನ್ನ ಬಳಸ್ಕೊಂಡು ತಮ್ಮ ಕೃಷಿ ಖರ್ಚು ವೆಚ್ಚಗಳನ್ನ ಕಡಿಮೆ ಮಾಡ್ಕೋಬೇಕಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಸಮಾಪ್ತಿ ಮಾಡ್ತಾ ಇದ್ದೀವಿ. ಜೈ Urvi life management. Thank you sir, thank you sir, thank you sir.
Jai Urvi.